Hi hello welcome back to Tamanna Nadaf YouTube channel.
ಬರ್ರಿ ಇವತ್ತಿನ ಬ್ಲಾಗ್ ನ ಸ್ಟಾರ್ಟ್ ಮಾಡೋಣ. Let's go.
ಗಾಡಿ ಕ್ರಾಸಿಂಗ್ ಇರ್ಬೋದು ನೋಡ.
ಹಾಂ
ಈ ಟ್ರೈನ್ ನಿಂತ ಒಂದು ತಾಸಿನ ಮ್ಯಾಗತ್ತೆ.
ಇದ್ರಿ ನಾ ತಳಗಿದ್ ಬಿಡು, ಇಷ್ಟೊತ್ತಕ ಗೊತ್ತಿದ್ದಿಲ್ಲ ನನಗೆ.
ಹ್ಞೂ ಇಲ್ಲ, ನಾನು ತೊಳಗೆ ಬರ್ಬೇಕಾದ್ರೆ ನೋಡಿ ನೋಡಿ ಬಂದೆ ಅದನ್ನೇ.
ಹಾಂ
ನಿಂತದ ಒಂದು ತಾಸಿನ ಮ್ಯಾಗ ಆತು ನೋಡಿ.
ಇಷ್ಟೊತ್ತದ ನೋಡಿ ನಿಂತದ. ಇದು ಎ ಸಿ ನೋಡ್ರಿ ಅವು ಡಬ್ಬಿ ಅದಿಲ್ಲ, ಗ್ಲಾಸ್ ನೋಡಿದ್ರೆ ಗೊತ್ತಾಗತ್ತೆ.
ಹೌದು, ಎ ಸಿ ಡಬ್ಬಿ ಅವು. ಹ್ಞೂ ಹ್ಞೂ ಏನು ಫರಕ್ಕಿಲ್ಲ ಎ ಸಿ ಡಬ್ಬಿಗೆ ಇದು ಡಬ್ಬಿಗೆ ಫರಕ್ಕಿಲ್ಲ ಏನು.
ಈ ಎ ಸಿ ಪರ್ ಈ ಎ ಸಿ ಡಬ್ಬಿ ಹೆಂಗೆ ಹೇಳ, ಆ ಗ್ಲಾಸಿಗೆ ಇವು ಎಲ್ಲ ಕಿಟಕಿ ಗ್ಲಾಸ್ ಇರ್ತಾವು, ಓಪನ್ ಇರೋದಿಲ್ಲ ಅವು.
ಹ್ಞೂ
ಅವಕ್ಕೆ ಗ್ಲಾಸ್ ಇರೋದಿಲ್ಲ, ಅವು ಓಪನ್ ಮಾಡ್ಕೊಂಡು ಕುಂದ್ರಬೋದು ಆರಾಮ.
ನಾವೇನು ಹೋಗಿದ್ವಲ್ಲ, ಅವು ರಿಸರ್ವೇಷನ್ ಡಬ್ಬಿ ಅವು, ಇವು ರಿಸರ್ವೇಷನ್ ಡಬ್ಬಿನೇ.
ಹ್ಞೂ ಹ್ಞೂ ಹ್ಞೂ
ಅದೇನಪ್ಪ ಅಂತಂದ್ರೆ ಅದಕ್ಕೆ ಎ ಸಿ ಇರ್ತೈತಿ.
ಹ್ಞೂ ಎಲ್ಲೇ ಟ್ರೈನಿಂದ ಆವಾಜ್ ಬರಾಕತ್ತೈತೆ. ಆ ಟ್ರೈನ್ ಬಂದ್ಮೇಲೆ ಈ ಟ್ರೈನ್ ಹೋಗತ್ತಾನ.
ಹೌದು. ಕ್ಯಾ ಕರ್ರೆ ಮಾ ನೋಡಿಲಿ ಅರ್ಗಿನಿ ಮರ್ಗಿನಿ
ಮಸ್ತ್ ಮಸ್ತ್ ಜಬರ್ದಸ್ತ್ ಮಸ್ತ್ ಪ್ಲಾನ್ ಮಾಡ್ಯಾರ ಇಬ್ರು.
ಕ್ಯಾ ಮಾ ಕರ್ಕೂರಿ ಇವೇನ ತತ್ತಿ
ಹಾಂ ರೀ,
ನೋಡ, ಜುಪ್ಟು ಆಗಿ ಭಾಳ ಅಂದ್ರೆ ಭಾಳ ಸುಲಭ ಆಗ್ಬಿಟ್ಟೈತಿ.
ಅಂಗಡಿಗೆ ಹೋಗಂಗಿಲ್ಲ ಈಗ ನಾವು,
ಅಂಗಡಿ ಹೋಗೋ ಅವಶ್ಯಕತೆ ಇಲ್ಲ, ಬರೋ ಅವಶ್ಯಕತೆ ಇಲ್ಲ. ಏನು ಬೇಕಂದ್ರೂ ಮನೆ ಮಟ್ಟ ತಂದು ಕೊಡ್ತಾರೆ ಅವ್ರು.
ಫ್ರೀ ಡೆಲಿವರಿ ಮಾಡಿ ಹೋಕಾರ ಮತ್ತೆ ಬಂದು.
ಹ್ಞೂ ಆಮ್ಯಾಗ ಕಡ್ಮೆ ರೇಟ್, ಅಂಗಡಿಗಿಂತ ಭಾಳ ಕಡಿಮೆ ರೇಟ್.
ಹ್ಞೂ ಅಂಗಡಿ ಒಳಗೆ ಐದೂವರೆ ಆಗ್ಯಾವ, ಆರೂವರೆ ಆಗ್ಯಾವ ತತ್ತಿ.
ಹ್ಞೂ
ಕೆಲವೊಂದು ಕಡೆ ಏಳು ರೂಪಾಯಿನ ಆಗ್ಯಾವು. ಇದು ನಮಗೆ ಐದು ರೂಪಾಯಿ ಒಂದು ಬೀಳ್ತೈತೆ ತತ್ತಿ.
ಇವೇನು ಉಳ್ಳಾಗಡ್ಡಿ ಇವನ ಬೆಂಕಿ ಇದೆ, ಯಾವ ಪರಿ ಕಾಕೈತೆ ಹೋಗ.
ಎಷ್ಟು ಕಾಕದಾರಿಪ್ಪ ಜಗ್ಗು ಹೆಚ್ಚಿದಾಗ ನಾನು ಕಾಕ ಬರಾಕತ್ತಿದ್ದು ನಿಮಗೆ.
ಹಾಂ,
ಏನು ಮಾಡ್ತೀರಿ?
ಭಾರಿ ಪವರ್ಫುಲ್ ಅದಾವ ಇವು.
ಹೌದು, ಐವತ್ತು ರೂಪಾಯಿಗೆ ಎರಡು ಕೆ ಜಿ.
ಹೆಂಗೆ ಕೆ ಜಿ ಇವು? ಹೌದಾ, ಉಳ್ಳಾಗಡ್ಡಿ ಕಾಕಿರ್ಬೇಕು ಹೆಂಗೆ?
ಕಾಕ ಇರ್ತಾವ್ರಿ ಒಂದೊಂದು, ಕಾಕಲದು ಇರ್ತಾವೆ.
ಹಂಗಲ್ಲ, ಕಾಕಿದ್ರೆ ಚಲೋ ಏನೋ ಇಲ್ಲೇ ಅಂದ್ರೆ ಚಲೋ
ಹಾಂ ಎರಡು ಚಲೋನ ರೀ. ಆದ್ರೆ ಏನಂತ ಹೇಳಿದ್ರೆ ಉಳ್ಳಾಗಡ್ಡಿ ಒಣ ಇರ್ಬೇಕು ಅಷ್ಟೇ ಚಲೋ ರೀ.
ಅಷ್ಟೇ.
ಒಳಗೆ ಹಸಿ ಇರಬಾರ್ದು, ಕೆಟ್ಟು ಹೋಗ್ಬಿಡ್ತಾವು.
ಕಾಕೈತಿ ಕಾಕಿಲ್ಲ ಅದಕ್ಕೇನು ಸಂಬಂಧ ಇಲ್ಲ.
ಇಲ್ಲ ಇಲ್ಲ, ಈ ಪೂನಾದ ಗಡ್ಡೆ ಅದ ನೋಡ್ರಿ, ನೀವು ಎಷ್ಟು ದಿನನಾರ ಇಡ್ರಿ, ಅವು ಒಟ್ಟ ಕೆಡಂಗಿಲ್ಲ, ಒಣ ಫ್ರೆಶ್ ಹಂಗೆ ಇರ್ತಾವು.
ನಮ್ಮ ಮಮ್ಮಿ ಬಾಯ್ ಚಲೋ ಅದಲ್ಲ, ದಿನ ಒಟ್ಟಕ್ಕೆ ಏನಾರ ಒಂದು ಸ್ಪೆಷಲ್ ಮಾಡ್ತಾಳ.
ಈಗ ಟೈಮ್ ಆರಕ್ಕೆ ಎಷ್ಟು ಕಡಿಮೆ ಐತೆ ಅಂತೇಳಿ ಗೊತ್ತಿಲ್ಲ, ಆದ್ರೂ ನಾನು ನಿಮಗೆ ಟೈಮ್ ತೋರ್ಸಾಕತ್ತೀನಿ, ನೋಡ್ಕೊಂಬಿಡ್ರಿ.
ಈಗ ಟೈಮ್ ಆರಕ್ಕೆ ಹತ್ತು ನಿಮಿಷ ಕಡಿಮೆ ಐತ್ರಿ, ಅದನ್ನ ಹೇಳಕತ್ತೀನಿ ನಾನು.
ಅದನ್ನ ಹೇಳ್ತೀನಿ.
ಹ್ಞೂ ಈಗ ನಾ ಏನು ಮಾಡಕತ್ತೀನಿ ಅಂತ ಹೇಳಿದ್ರೆ ನೈಟ್ ಊಟಕ್ಕೆ ಈಗ ಎಗ್ ಬಿರಿಯಾನಿ ಮಾಡಕತ್ತೀನಿ ರೀ ನಾನು.
ಯಾಕೆ ಬಿರಿಯಾನಿ?
ಹ್ಞೂ
ಮತ್ತೆ ಹೆಂಗೋ ತತ್ತಿ ಆರ್ಡ್ರ್ ಮಾಡಿ ತರ್ಸೇವಲ್ಲ,
ಹಾಂ ಅದಕ್ಕೆ ಇವತ್ತು ಭಾಳ ದಿನ ಆಗೈತಿ ಎಗ್ ಬಿರಿಯಾನಿ ಮಾಡೇ ಇಲ್ಲ. ಸೊ ಅದ್ರ ಸಂಬಂಧ ಈಗ ಎಗ್ ಬಿರಿಯಾನಿ ಮಾಡ್ಬೇಕಂತೇಳಿ ಈಗ್ಲಿಂತರ ಸ್ಟಾರ್ಟ್ ಮಾಡೀನಿ. ಈಗ್ಲಿಂತರ ಮಾಡಕ್ಕೆ ಹೋದ್ಕೊಂಡ್ವಿ ಅಂದ್ರೆ ಏಳು ಏಳುವರೆ ಮಟನ ಆಗ್ತೈತೆ ಅದು.
ಇವತ್ತು ಹಾಕೈತಿ.
ಇವತ್ತು ಆಕತಿ.
ಈಗ ನೋಡ್ರಿ, ಫಸ್ಟ್ ಇಲ್ಲಿ ನಾನು ಒಂದು ಐದು ತತ್ತಿನ ಕುದ್ಸಕ್ಕಿಟ್ಟಿದ್ದೆ ರೀ, ಅವು ಕುದ್ಬಿಟ್ಟವ್ರಿ. ಈಗ
ಇರೋದು ನಾವು ಮೂರು ಮಂದಿ, ಸಾರಿ ನಾಲ್ಕು ಮಂದಿ.
ಒಂದು ಎಕ್ಸ್ಟ್ರಾ ಇರಲ್ಲ ಅಂತ ಹೇಳಿ ಯಾರು ಬೇಕಂದ್ರೆ ಮತ್ತೆ ಎಕ್ಸ್ಟ್ರಾ ಅದಕ್ಕೆ.
ಸಾನ್ಯಾಗ ತಮ್ಮನ್ನಾಗ.
ಹ್ಞೂ ಆಮೇಲೆ ಇಲ್ಲಿ ಅಲ್ಲ ಬಳ್ಳಿ ಪೇಸ್ಟ್ ಬೇಕು, ಈಗ ಅದನ್ನು ಮಾಡ್ಕೊಂಡೆ ಫ್ರೆಶ್ ಆಗಿ. ಈಗ ಇಲ್ಲಿ ಟಮಾಟೆ ಹಣ್ಣಿಂದು ಪೇಸ್ಟ್ ಬೇಕಿತ್ತು, ಈಗ ಪೇಸ್ಟ್ ಮಾಡ್ಕೊಂಡೀನಿ ರೀ, ಎರಡು ಟಮಾಟೆ ಹಣ್ಣು ಹಾಕಿ. ಆಮೇಲೆ ಉಳ್ಳಾಗಡ್ಡಿ ಬೇಕಾಯಿತು, ಉಳ್ಳಾಗಡ್ಡಿನ ಈ ಥರ ಉದ್ದಕ್ಕೆ ಹೆಚ್ಚಿಟ್ಕೊಂಡೀನಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಎರಡು ಈ ಥರ ಹೆಚ್ಚಿಟ್ಕೊಂಡೀನಿ ರೀ.
ಏ ಉಳ್ಳಾಗಡ್ಡಿ ಮಾತ್ರ ಮರ್ಯಾಕ ಹಂಗಿಲ್ಲ ಬಿಡವು, ಖತರ್ನಾಕ್ ಹಾಕದ ಬಿಡವು.
ಮಸ್ತ್ ಅದಲ್ರಿ, ಆಮೇಲೆ ಇಲ್ಲಿ ಗುಂಡಿ ಒಳಗೆ ನೀರು ಇಟ್ಟೀನಿ ರೀ.
ಹ್ಞೂ
ಈ ಗುಂಡಿ ಒಳಗೆ ಈಗ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಚಕ್ಕಿ ತೊಗೊತೀನಿ ರೀ, ಇಷ್ಟು ಚಕ್ಕಿ ತೊಗೊತೀನಿ ರೀ, ಅದನ್ನು ಹಾಕಿದೆ ರೀ.
ಹ್ಞೂ
ಆಮೇಲೆ ಒಂದು ಎರಡು ಏಲಕ್ಕಿ, ಒಂದು ನಾಲ್ಕು ಲವಂಗನ ಅವನ್ನ ಹಾಕ್ಕೊಳಕತ್ತೀನಿ. ಆಮೇಲೆ ಪಲಾವ್ ಎಲೆ ಅದನ್ನು ಅದ್ರೊಳಗೆ ಹಾಕಿ ಬೇಸಿಗೆ ಕೊತ್ತ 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 ನೀರು ಕುದಿಯಂಗೆ ಕುದಿಸ್ಬೇಕ್ರಿ ಅವನ್ನ. ಹ್ಞೂ
ಈಗ ನೀನು ತತ್ತಿ ಕಟ್ ಮಾಡಾಕ್ತೇವನ ಪೂರಾ ತತ್ತಿ ಹಾಕ್ತಿ?
ಇಡೆ ಇಡವ ಹಾಕಿಬಿಡ್ತೀನಿ ರೀ.
ಇಡೀ ಹಾಕ್ತಿ
ಬೇಕಂದ್ರೆ ನಿಮ್ಗೆ ಆಮೇಲೆ ಕಟ್ ಮಾಡಿ ಕೊಡ್ತೀನಂತ ಅರ್ಧ, ನಿಮ್ಗೆ ಅರ್ಧ ಬೇಕಂದ್ರೆ.
ಅದ್ರಾಗಿಂದೆ?
ಹ್ಞೂ
ಗುಡ್. ತತ್ತಿ ಮಸ್ತ್ ಕುದ್ದಾವಲ್ಲ ಅವು.
ಭಾರಿ ಕುದಿತಾವ್ರಿ. ಕುಕ್ಕರ್ ಒಳಗೆ ಹಾಕಿ ಕುದಿಸಿದ್ವು ಅಂದ್ರೆ ಒಂದೇ ಒಂದು ಸಿಟಿ ಒಳಗೆ ಅಂದ್ರೆ ಕುದ್ದು ಬಿಡ್ತಾರೆ ತತ್ತಿ. ಏನೋ ಡ ಹ್ಞೂ ಡಬ್ರ್ಯಾಗಾದ್ರೆ ಲೇಟ್ ಆಕ ಕುದಿಯೋದು, ಕುಕ್ಕರ್ನಾಗ ಒಂದು ಸಿಟಿ ಒಳಗೆ ಕುದ್ದು ಬಿಡ್ತಾರೆ.
ಅಂದ್ರೆ ನೀ ಈಗ ಕುಕ್ಕರ್ನಾಗ ಕುದಿಸಿಯನ ಅವನು? ಹ್ಞೂ ಆಮ್ಯಾಗ ತತ್ತಿ ಕುದಿಸಬೇಕಾದ್ರೆ ಹಾಕ್ತಾರಲ್ಲ ಉಪ್ಪು, ಎದಕ್ಕೆ?
ಹ್ಞೂ ಅದು ಸಿಪ್ಪಿ ಆ ತತ್ತಿಗೆ ಅಂಟ್ಕೊಂಡ್ ಬರಂಗಿಲ್ಲ ರೀ, ಕ್ಲಿಯರಾಗಿ ಬಂದ್ಬಿಡ್ತೈತೆ ರೀ ಅದು.
ಹಾಂ, ಅದ್ರ ಸಂಬಂಧ ಉಪ್ಪು ಹಾಕ್ಬೇಕನ?
ಅದಕ್ಕೆ ಉಪ್ಪು ಹಾಕ್ಬೇಕು ರೀ, ಇಲ್ಲಾಂದ್ರೆ ಅರ್ಧ ತತ್ತಿ ಸಿಪ್ಪ್ಯಾಗ ಅರ್ಧ ತತ್ತಿ ಹೊಟ್ಯಾಗ ಅನ್ನಂಗೆ ಆಕತಿ.
ಗಿರಿದಕ್ಕೆ?
ಅದ್ರೊಳಗೆ ಮಸಾಲೆ ಎಲ್ಲ ಹೋಗಿ ಚಲೋ ಆಕವು, ಟೇಸ್ಟ್ ಆಕವು ತತ್ತಿ. ಅದಕ್ಕೆ ಹಿಂಗೆ ಗೆರೆ ಹೊಡ್ಕೋಬೇಕು.
ಆಕೈತಿ.
ಈಗ ಇಲ್ಲಿ ಡಬ್ರಿ ಒಳಗೆ ಎಣ್ಣೆ ಕಾಯ್ಕಿಟ್ಟೀನಿ.
ಹ್ಞೂ
ಈಗ ಡಬ್ರಿ ಒಳಗೆ ಇವನ್ನ ತತ್ತಿ ಹಾಕ್ಕೊಳ್ಳೋಣ್ರಿ.
ಎಣ್ಣೆ ನೋಡ್ರಿ ಫುಲ್ ಕಾದ್ಬಿಟ್ಟೈತಿ.
ಈಗ ಅದ್ರಾಗ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ, ಯಾಕಂದ್ರೆ ತತ್ತಿ ಬಿರಿಯಾನಿ ಒಳಗೆ ಹಾಕಿದಾಗ ಅವು ಒಡಿಬಾರ್ದ್ರ, ಅದಕ್ಕೆ ಅದನ್ನ ಸ್ವಲ್ಪ ಫ್ರೈ ಮಾಡಿ ತಕ್ಕೋಬೇಕು. ಆಮೇಲೆ ಸ್ವಲ್ಪ ಒಣ ಖಾರ ಹಾಕೊಳ್ಳೋಣ, ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ.
ಹಾಕೊಂಡು ಈಗ ಎಣ್ಣೆ ಜೊತೆಗೆ ಈ ಥರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ತತ್ತಿನ ಫ್ರೈ ಮಾಡ್ಕೊಳ್ಳೋಣ.
ಈಗೇನು ತತ್ತಿ ಫ್ರೈ ಆದ?
ಫ್ರೈ ಆದವ್ರಿ ಅವು ಎಣ್ಣೆ ಫುಲ್ ಕಾದ್ಬಿಟ್ಟತ್ತದ.
ಹೌದು.
ಅದಕ್ಕೆ ಅದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು. ಅದಕ್ಕೆ ಲಘು ತಕೊಂಡೆ ನೋಡ್ರಿ, ಚಟ್ಪಟ್ ಚಟ್ಪಟ್ ಅಂತೇಳಿ. ಈಗ ಕಾದಿರೋ ಎಣ್ಣೆಯಾಗ ರೀ ಈಗ ಏನ್ರ ಪಲಾವ್ ಎಲೆ, ಚಕ್ಕಿ, ಏಲಕ್ಕಿ, ಲವಂಗ, ಸ್ವಲ್ಪ ಕಾಳು ಮೆಣಸು, ಚಕ್ರ ಮಗ್ಗಿ ಇವನ್ನ ಹಾಕ್ಬಿಡಣ್ರಿ. ಈಗ ಹಸಿ ಮೆಣಸಿನ್ಕಾಯಿ ಉಳ್ಳಾಗಡ್ಡಿನ ಅದ್ರೊಳಗೆ ಹಾಕೊಳ್ಳೋಣ್ರಿ. ಅಷ್ಟು ಉಳ್ಳಾಗಡ್ಡಿ ಅವನ್ನೆಲ್ಲ ಹಾಕಿ ಉಳ್ಳಾಗಡ್ಡಿನ ಗೋಲ್ಡನ್ ಬ್ರೌನ್ ಬರೋವರೆಗೂ ಅದನ್ನು ಚಲೋತ್ತಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಹೊತ್ತಿಸ್ಬ್ಯಾಡ್ರಿ, ಗೋಲ್ಡನ್ ಬ್ರೌನ್ ಬರ್ಬೇಕ್ರಿ ಅಷ್ಟೇ ರೀ. ಇವು ನೋಡಕ್ಕೆ ಇಷ್ಟು ಕಾಣ್ತಾವ್ರಿ ಉಳ್ಳಾಗಡ್ಡಿ, ಆಮೇಲೆ ಫ್ರೈ ಆದ್ವಂದ್ರೆ ಒಂದಿಷ್ಟ ಆಗ್ಬಿಡ್ತಾವ್ರಿ ಅವು. ಗ್ರೇವಿ ಭಾಳ ಬೇಕಲ್ರಿ, ಹಂಗಾಗಿ ಉಳ್ಳಾಗಡ್ಡಿನ ಭಾಳ ಕಟ್ ಮಾಡ್ಕೊಂಡೇನಿ ರೀ ನಾ. ಅಲ್ಲಿ ನೀರಂತೂ ಮಸ್ತಾಗಿ ಕುದಿಯಾಕತ್ತೈತ್ರಿ. ಈಗ ಅಕ್ಕಿನ ಏನು ಮಾಡೋಣ ಅಂತ ಹೇಳಿದ್ರೆ ಇಲ್ಲಿ ಅಕ್ಕಿ ತೊಗೊಂಡೇನ್ರಿ ನಾನು ಚಲೋವು. ನೀವು ಬಾಸ್ಮತಿ ರೈಸ್ ಆದ್ರೂ ತೊಗೋಬೋದು, ಇಂಥವು ಮಾಮೂಲಿ ರೈಸ್ ಚಂದನ್ ರೈಸ್ ಅವೆಲ್ಲ ಇರ್ತವಲ್ಲ ಅವನ್ನಾದ್ರೂ ತೊಗೋಬೋದ್ರಿ. ಈಗ ಇದನ್ನ ಕ್ಲೀನಾಗಿ ಹಸ್ ಮಾಡ್ಕೊಂಡು ಒಂದು ಎರಡು ನೀರೆಲ್ಲ ತೊಳ್ಕೊಂಡು ನಾ ಈಗ ಆ ನೀರೊಳಗೆ ಹಾಕ್ತೇನೆ ರೀ.
ಸಾನಿಯಾ, ನೀ ಈಗ ಬಂದಿ?
ಹಾ ಅಪ್ಪ,
ಯಾಕೆ ಲೇಟ್ ಆತಲ್ಲ?
ಲೇಟಾಗಿ ಬರ್ತಾನಲ್ಲ
ಯಾಕೆ?
Extra class.
Tamanna ಸಿಮ್ಮು ಕುಡಿಲಿ ಆಟ ಆಡಿದ್ರು, ಮತ್ತೆಲ್ಲೇ ಹೋದ್ರು? ಈಗೇನ ಬಿರಿಯಾನಿ ಮಾಡಕ್ಕೆ ಏನಾರ ಕಮ್ಮಿ ಆತನ?
ಹ್ಞೂ.
ಏನು ಕಡಿಮೆ ಆತ?
ಮೊಸರು.
ಮೊಸರು ಬೇಕಲ್ಲ?
ಅದಕ್ಕೆ ಸಾನ್ಯಾಗ ನಿಮ್ಮ ಫೋನ್ ಕೊಟ್ಟೇನಿ. ಈಗ ನಿಮ್ಮ ಫೋನ್ಯಾಗ ಫ್ರೀ ಕ್ಯಾಶ್ ಅಂತ ನೋಡು, ಆರ್ಡ್ರ್ ಮಾಡು ಅಂತಂದು ಹೇಳಿ.
ಸಾನಿಯಾ, ಐತನ ಫ್ರೀ ಕ್ಯಾಶ್? ಎಷ್ಟು?
ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಐತಿ. ಕೇಳ ಬಟ್ ಕೇಳ.
ಇವಾಗ ಉಳ್ಳಾಗಡ್ಡಿ ಅಂತೂ ಫುಲ್ ಫ್ರೈ ಆಗ್ಬಿಟ್ಟವ್ರಿ. ನೋಡ್ಬೋದ್ರಿ ಇಲ್ಲಿ ಎಷ್ಟು ಕಾಣಕತ್ತಾವ, ಎಷ್ಟಿದ್ದು ನಮ್ಮ ಉಳ್ಳಾಗಡ್ಡಿ ಎಷ್ಟಾದ ನೋಡ್ರಿ. ಈಗ ಅದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಎರಡು ಟೀ ಸ್ಪೂನ್ ಅಷ್ಟು, ಆಮೇಲೆ ಕೊತ್ತಂಬರಿ ಕೊತ್ತಂಬರಿ ಪುದೀನ ಕಟ್ ಮಾಡಿ ಇಟ್ಟಿದ್ವಲ್ರಿ, ತೊಳೆದು ಆದ್ರಿ ಇದು. ಆಮೇಲೆ ಅರ್ಶಿನ ಪುಡಿ, ನೆಕ್ಸ್ಟ್ ಧನಿಯಾ ಪೌಡ್ರು ಒಂದು ಟೀ ಸ್ಪೂನ್ ಅಷ್ಟು ಇಲ್ಲ ಒಂದೂವರೆ ಟೀ ಸ್ಪೂನ್ ಅಷ್ಟು ಹಾಕೋಬೇಕ್ರಿ ಇದಕ್ಕೆ. ನೆಕ್ಸ್ಟ್ ಖಾರದ ಪುಡಿ, ಖಾರ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಹಾಕೋಬೋದು ರೀ. ಆಮೇಲೆ ಗರಂ ಮಸಾಲ. ಈಗ ಇದನ್ನು ಚಲೋ ಹೊತ್ನಾಗ ಕೈ ಆಡ್ಬಿಡೋಣ ಅಷ್ಟು. ಅದು ಅಲ್ಲ ಬಳ್ಳಿ ಪೇಸ್ಟ್ ಅದೇನೋ ಹಾಕಿವಲ್ರಿ, ಅದು ಎಣ್ಣೆ ಒಳಗೆ ಸ್ವಲ್ಪ ಚಲೋ ಹೊತ್ನಾಗ ಕುದಿಬೇಕ್ರಿ. ಇವಾಗ ಕಸ್ತೂರಿ ಮೆಂತಿ ಸ್ವಲ್ಪ ಹಾಕೊಳ್ಳೋಣ್ರಿ. ಇದನ್ನ ಹಾಕಿ ಚಲೋ ಹೊತ್ನಾಗ ಕೈಯಾಡಿ. ನೀವು ಟಮಾಟೆ ಹಣ್ಣ ಹಂಗೆ ಬೇಕಾದ್ರೆ ಕಟ್ ಮಾಡ್ಕೊಂಡು ಹಾಕೋಬೋದ್ರಿ, ಇಲ್ಲ ತೊಳೆದು ಕ್ಲೀನಾಗಿ ಒಂದ್ರಾಗ ಎರಡು ಕಟ್ ಮಾಡಿ ಅದನ್ನು ಮಿಕ್ಸಿ ಜಾರ್ ಒಳಗೆ ಹಾಕಿ ಈ ಥರ ಪೇಸ್ಟ್ ಮಾಡ್ಕೊಂಡು ಹಾಕೋಂದ್ರೆ ಹಾಕೋಬೋದ್ರಿ. ಈಗ ಇದನ್ನ ಕೈ ಆಡೋಣ. ಇವೆಲ್ಲ ಕುದ್ಮೇಲೆ ಲಾಸ್ಟ್ ಸ್ವಲ್ಪ ಮೊಸರು ಬೇಕಾಗ್ತತ್ರಿ. ನಮ್ಮ ಮೊಸರು ಬರೋವರೆಗೂ ಇದೆಲ್ಲ ಮಸಾಲೆ ಕುದೀತೈತೆ ಅಂಥೇಳಿ ನಾನು ಮತ್ತೆ ಸ್ಟಾರ್ಟ್ ಮಾಡಿದೆ. ಇದು ಗ್ಯಾಸ್ ಸಣ್ಣಗೆ ಇಟ್ಬಿಡೋಣ್ರಿ.
ನೋಡ್ರಿ ಸಾನ ತಮ್ಮಂದ ಮೊಸರು
ಮೊಸರು ಪ್ಲಸ್ ಜ್ಯೂಸ್.
ನೋಡ್ರಿ. ಫೈನಲಿ ಮೊಸರು ಬಂತ. ರೆಸಿಪಿ ಮಾಡಕ್ಕೆ ಮತ್ತೆ ಸ್ಟಾರ್ಟ್ ಏನ ಈಗ?
ಹಾಂ ರೀ.
ಫಸ್ಟ್ ಆಗ್ತೇನೆ
ಇಲ್ಲ ಇಲ್ಲ ಸ್ವಲ್ಪ. ಹ್ಞೂ,
ಏನ್ ವಾಸನೆ ಬರತೈತೆ ನಾನಿ?
ಈಗ ಇದನ್ನು ಕೈ ಆಡೋಣ್ರಿ.
ಮಿಕ್ಸ್ ಮಾಡ್ತಿ.
ಹ್ಞೂ
ಸಿಮು ವಾಸನೆ ಹೆಂಗೈತಿ?
ಮಸ್ತ್ ಅದ ಕೊಡ್ ಬಂದೆನ.
ಅಡಿ ಹಂಗಂದ್ರೆ ಊಟ ಮಾಡಿ ಹೋಗಂತಿ.
ಏ ವಲ್ಲ, ನಾನು ಊಟ ಮಾಡ್ತೇನೆ.
ಹೆಂಗಾದ್ರೂ ತತ್ತಿ ಎಕ್ಸ್ಟ್ರಾ ಹಾಕ್ಯ ನಾವು.
ಎಕ್ಸ್ಟ್ರಾ ಹಂಗಾದ್ರೆ ಮಾಡ್ತೇನೆ ತಗೋ, ಊಟ ಮಾಡ್ತೇನೆ ತಗೋ ಈಗ.
ಹಾಂ, ನೀ ಬರ್ತೆ ಅಂತ ಹೇಳಿ, ನೀ ಬರ್ತೆ ಅಂತ ಹೇಳಿ ಮತ್ತೆ ಎಕ್ಸ್ಟ್ರಾ ಹಾಕ್ಯ ನಾವು. ಮಿಕ್ಸಪ್ ಆತೆ.
ಹ್ಞೂ ಈಗ ಅದು ಕುದಿಬೇಕ್ರಿ ಒಂದೀಟ.
ಸ್ಮೆಲ್ ಮಾತ್ರ ಖತರ್ನಾಕ್ ಐತೆ. ಅದ್ರಾಗ ನನ್ನ ಮೂಗು ದೊಡ್ಡದೈತಿ, ವಾಸನೆ ಲಘು ಹೊಂಟೈತಿ.
ಲಘು ಹೊಕ್ಕೊಂತೈತೆ. ರೈಸ್ ನೋಡ್ರಿಲ್ಲ ಮಸ್ತ್ ರೆಡಿ ಆಗೈತೆ.
ವಾವ್, ಕಲರ್ಫುಲ್ ಮಸ್ತ್ ಆಗೈತಲ್ಲ, ಕಲರ್ಫುಲ್ ಸೂಪರ್.
ಹಾಂ, ಮಸ್ತ್ ಆಗೈತೆ, ಕಲರ್ಫುಲ್ಲಾಗಿ ಭಾರಿ ಆಗೈತ್ರಿ ಅನ್ನ.
Tamanna, mummy ಮಾಡತ್ತಲ್ಲ ರೆಸಿಪಿ, ಅದಕ್ಕೇನಂತಾರೆ?
ಅದು ಈಗ ಮಮ್ಮಿ ಮಾಡತ್ತಾರಲ್ಲ, ಅದಕ್ಕ ವೆಜ್ ಅಂತಾರ. ಈಗ ನಾವು ದಿನಾನು ಏನು ಉಣ್ತೇವಲ್ಲ ಅದು ನಾನ್ ವೆಜ್. ಅಂದ್ರೆ ಅನ್ನ ಮತ್ತು ಸಾರು, ಚಪಾತಿ, ರೊಟ್ಟಿ, ಅದೇ ಬಗಾರ್ಕನ, ಹೆಸರು ಕಾಳು ಪಲ್ಯ, ಅದೆಲ್ಲ ವೆಜ್, ನಾನ್ ವೆಜ್.
ಹೆಸ್ರು ಕಾಳು ಪಲ್ಯ, ಅಲಸಂದೆ.
ನಾನ್ ವೆಜ್ ಅನ್ನಮೇ, non veg non veg veg non veg
ಹಾಂ, non veg non veg veg non veg non non veg.
non veg.
ಪಪ್ಪ, ನನಗೀಗ ಗೊತ್ತಾತ್ ನೋಡ.
ಹಾಂ, ಏನು ಗೊತ್ತತ್ತೆ ಊಟ ಹೆಂಗೆ ಮಾಡ್ಬೇಕಂತೇಳಿ?
ವೆಜ್ ನಾನ್ ವೆಜ್.
ಹಾಂ,
ಇವ ನಾನ್ ವೆಜ್ ಅಂದ್ರ ಇದು ಪಪ್ಪ, ಹೌದಾ?
ಹ್ಞೂ
ನಾವು ಶಾಲೆಗೆ ಹೋಗೋ ಮುಂದ ಇದನ್ನ ಕಟ್ಕೊಂಡು ಹೋಗ್ಬಾರ್ದ.
ಹ್ಞೂ ಹ್ಞೂ ಹಾಕ್ಲ್ರಿ.
ಈಗ ನಾನು ಮಿಕ್ಸ್ ಮಾಡ್ತಿದ್ದಾನೆ, ಮಾಡು. ಚಲೋ ಅಕ್ಕಿಯಲ್ಲ ಇವು?
ಹ್ಞೂ
ಮಸ್ತ್.
ಸೆಲೆಬ್ರೇಷನ್ ತಂದಿದ್ವಲ್ರಿ.
ಅವಾಗನಕ್ಕೇನು ಇನ್ನೂ ಮಟ್ಟ ಅದಾವು, ಇನ್ನೂ ಭಾಳ ಅದಾವು.
ಹ್ಞೂ ಹ್ಞೂ
ಹಗರ್ ನೋಡ, ಎಲ್ಲ ಮಿಕ್ಸ್ ಮಾಡ್ಬೇಕನ ಇದನ್ನು?
ಹ್ಞೂ
ಮಮ್ಮಿ, ಇನ್ನೂ ಸ್ವಲ್ಪ ಐತೆ ನೋಡಲ್ಲ ಅಕ್ಕಿ.
ತಡ್ತಡೆ, ಆಮೇಲೆ ತಕ್ಕೊಂತೇನಲ್ಲ.
ಅದ್ರೊಳಗೆ ಈಗ ಎಷ್ಟು ಮಸಾಲೆ ಇದು ಹೆಚ್ಚಿಗೆ ಹಾಕಿತ್ತಲ್ಲ ಅಷ್ಟು ಮಮ್ಮಿ ಅಕ್ಕಿ ಹಾಕ್ ಹಾಕುವಂತ ಬರ್ತಾಳೆ, ಅದಿಲ್ಲ?
ಹ್ಞೂ
ಮಸ್ತ್ ನೋಡು ಮಮ್ಮಿ ನೀನು,
ಏನು ತಮ್ಮನ್ನ?
ಮಸ್ತ್ ನೋಡು ಮಮ್ಮಿ.
ಮತ್ತು
ಎಲ್ಲಾರು ಮಮ್ಮಿಗೆ ಗಿಡ್ಡಿ ಗಿಂಟಿ ಅಂತಾರೆ.
ಹಾಂ,
ಗಿಡ್ಡಿ ಅನ್ನೋ ಮಟ್ಟ ನಮ್ಮ ಮಮ್ಮಿ ಭಾಳ ಮಸ್ತ್ ಅದಾಳ. ನಮ್ಮ ಮಮ್ಮಿಗೆ ಗಿಡ್ಡಿ ಇನ್ ಅಂದ್ರೂ ನಮ್ಮ ಮಮ್ಮಿ ಭಾಳ ಮಸ್ತ್ ಅದಾಳ.
ಗಿಡ್ಡಿ ಇದ್ರೂ ಹೌದಿಲ್ಲ? ಹಾಂ, ಮತ್ತು ನಾನು ಅದನ್ನ ಅಂತೇನಿ, ನಿಮ್ಮ ಮಮ್ಮಿ ಗಿಡ್ಡಿ ಇದ್ರೂ ಮಸ್ತ್ ಅದಾಳೆ, ನೋಡಕ್ಕನ ಆತ, ಅಡ್ಗೆ ಮಾಡಕ್ಕನ ಆತ.
ಹಾ ಮಮ್ಮಿ, ಇದೆಲ್ಲ ನಿನಗೆ ಯಾರು ಹೇಳ್ಕೊಟ್ಟಾರ?
ಹ್ಞೂ
ನಿಮ್ಮ ಮಮ್ಮಿ ನಿಮ್ಮ ಪಪ್ಪ ಏನ?
ನಾನಾ ಕಲ್ತೆ ಮಾಡ. ಹ್ಞೂ
ಅವ್ರ ಮಮ್ಮಿ ಪಪ್ಪ ಇಲ್ಲ ತಮ್ಮನ್ನ.
ಮಮ್ಮಿ ಮತ್ತಿಲ್ಲ ಅಂದ್ರೆ ಅಳ್ತಾಳ, ಅವನನ್ನು ಬಾಳ ಆತಂದ್ರೆ.
ಗ್ರೇವಿ ಎಷ್ಟು ಹಸಿ ಆಕತ್ತಲ್ಲ ಅಷ್ಟು ಮಸ್ತ್ ಆಕೈತಿ ಅದು.
ನಮಗೆ ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಉದ್ರ ಆದ್ರೆ ಚಲೋ ಹಂಗಿಲ್ರಿಪ್ಪ. ನಮಗೆ ಸ್ವಲ್ಪ ಇದು ಇರ್ಬೇಕು ರೀ.
ಮಿಜ್ಜಿ ಮಿಜ್ಜಿ ಟೈಪ್ ಇರ್ಬೇಕದ.
ಹ್ಞೂ ಹ್ಞೂ
ಮಮ್ಮಿ, ಅದ್ರೊಳಗೆ ಅರ್ಧ ಮಾಡ್ಬೇಕಾಗಿತ್ತು ತತ್ತಿ.
ತಮನ್ನಾಗ ತತ್ತಿ ಪೂರ ಬ್ಯಾಡಂತೆ, ತತ್ತಿ ಅರ್ಧ ಬೇಕಂತೆ.
ನಿಮಗೂ ಬೇಡ, ನಿಮಗೂ ಮತ್ತು ಆಗಲ್ಲ ಅಂದ್ರಲ್ರಿ ನೀವು, ಅದು ಕಟ್ ಮಾಡ್ಬೇಕಿಲ್ಲ ಅಂತೇಳಿ.
ಏ ನನಗೆ ಬೇಕೇ, ನಾ ಮಸ್ಕರ ಮಾಡ್ತೇನೆ ಹಂಗೆ ಹಂಗೆ ಅಂದೆ ನಾನು.
ಅದಕ್ಕೆ ನಾನು ಪ್ಲ್ಯಾನ್ ಮಾಡಿದೆ ಕಟ್ ಮಾಡಿ.
ವಾಸನೆ ನೋಡಿ ಹೆಂಗೆ ಬರ್ತೈತಿ, ಘಮ್ ಅಂತೈತಿ ವಾಸನೆ ಹಂಗೆ.
ಇವತ್ತದೇ ಪಪ್ಪ ಸ್ಪೆಷಲ್.
ಇವತ್ತೆ
ಹ್ಞೂ ಇವತ್ತೇನಾರ ಅದು ಪ್ಲೇ ಬಟನ್ ಬಂದಿತ್ತಂತಂದು ಎರಡು ವರ್ಷ ಆತಲ್ಲ, ಮತ್ತೆ ಎರಡು ವರ್ಷ ಅಂತೀನಿ ನಾನು.
ಪ್ಲೇ ಬಟನಿಗೆ ಇದಕ್ಕೇನು ಸಂಬಂಧ ಇಲ್ಲ.
ಹ್ಞೂ ಹೌದಿಲ್ಲ.
ತತ್ತೆಲ್ಲಿ ಹೋದ್ರಿ ಈಗ?
ತತ್ತಿ ಇಲ್ಲೊಂದೈತಿ.
ಕಾಣೆಯಾದವರ ಬಗ್ಗೆ ಪ್ರಕಟಣೆ.
ಇಲ್ಲಿ ಪಪ್ಪ ಇಲ್ಲೊಂದೈತಿ.
ಇಬ್ಬರು ಸಿಕ್ಕಾರ, ಮೂರು ಮಂದಿ, ಹಾಂ ಮೂರು ಮಂದಿ ಸಿಕ್ಕರಿಗೆ ಇಬ್ಬರು.
ಮೂರು ಮಂದಿ ಸಿಕ್ಕಾರ.
ಹ್ಞೂ ಇಬ್ಬರು ನಾಪತ್ತೆ ಅದಾರ ನೋಡಿ. ಹಾಂ, ಇಲ್ಲಿ ಬಂದರು ನಾಲ್ಕು.
ಹಾಂ, ನಾಲ್ಕು ಮಂದಿ. ಮತ್ತಿನ್ನು ಐ ಇಲ್ಲೊಂದೈತಿ ಲಾಸ್ಟ್.
ಅಯ್ಯ ಅದ. ಹ್ಞೂ
ಸಿಕ್ತಾ?
ಹ್ಞೂ, ಇಲ್ಲೊಂದು ಐತ್ ಪಪ್ಪ.
ತಡ್ ತಡ್ರಿ. ಆಮೇಲೆ
ಎದಕ್ಕೆ ಹೇಳ, ಆಮೇಲೆ ಅರ್ಧ ಮಾಡ್ತಾಳೆ ಮಮ್ಮಿ.
ಅಂದ್ರೆ ರೈಸ್ ಮಿಕ್ಸ್ ಮಾಡಿ ಚಲೋ ಆಕೈತಲ್ಲ ಅದು.
ಹ್ಞೂ ಇಲ್ಲಾಂದ್ರೆ
ಇಲ್ಲೊಂದು ಐತ್ ನೋಡು ಮಮ್ಮಿ ಮೂಲ್ಯಾಗ, ಅದು ಹೊಕ್ಕೊಂಡು ಕುಂತು ಬಿಡ್ತೈತದ, ನಾ ಬರಾಕನ ವಲ್ಲಂತೈತದ.
ಎಲ್ಲೈತೆ? ಹಾಂ ಹ್ಞೂ ಈಗೇನೈತಲ್ಲ ಮಸ್ತ್ ಮಿಕ್ಸ್ ಮಾಡಿ
ಅಯ್ಯೋ ಅಯ್ಯೋ, ಹಿಂಗ ಡಬ್ರಿ ಅಂತ ಹಿಂಗೆ ತಗೊಂಡು ಹಂಗೆ ತಗೊಂಡು ಡ್ಯಾನ್ಸ್ ಮಾಡ್ತೈತೇನದು ಮಮ್ಮಿ.
ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ತತ್ತಿ ಹಾಕಿ ಒಂದು ಐದು ನಿಮಿಷ ಇದನ್ನು ಅಳ್ಳಾಕ್ ಬಿಡ್ಬೇಕ್ರಿ.
ಹ್ಞೂ
ಹೆಂಗೆ ಹಾಕದಂದು ಮಾಡ್ರಿ, ಹಂಗೆ ಮಲ್ಲಿಗೆ ಹೋದಂಗೆ ಹಾಕತ್ ನೋಡ್ರಿ.
ಮಲ್ಲಗಿ ಹೂವ ನನ್ನ ಫೇವ್ರೇಟ್ ಹೂವ
ಹ್ಞೂ
ಮಮ್ಮಿ. ಅದು ಹೂವು ಹಂಗಿಡು ಮಮ್ಮಿ, ಗುಲಾಬಿ ಹೂ ಹಂಗ. ಹಾ ಮಮ್ಮಿ ಹಂಗ ಇಡತ್ತಲ್ಲ ನೋಡಿ. I
ಹ್ಞೂ
ಬೇಡ, ಸೂಪರ್ ಆತು ನೋಡಿ.
ಈಗ ಇದನ್ನು ಅಳ್ಳಾಕ್ ಬಿಟ್ಬಿಡ್ತೇನೆ ರೀ.
ಇನ್ನು ಅಳ್ಬೇಕನ ಇದು
ಹ್ಞೂ ಈಗ ಒಂದು ಐದು ನಿಮಿಷ ಗ್ಯಾಸ್ ಮೇಲೆ ಇಡ್ಬೇಕು.
ಚಟ್ನಿ?
ಮೊಸರು ಚಟ್ನಿ ಬೇಕಲ್ರಿ ಬಿರಿಯಾನಿ ಮಾಡಿದ್ರೆ.
ಹೌದು ಮತ್ತೆ.
ಅರ್ಧ ಮೊಸರು ಅಲ್ಲಿ ಬಿರಿಯಾನಿ ಹಾಕಿವಿ, ಅರ್ಧ ಉಳ್ದದ್ದಂಥ ಮೊಸರನ್ನ ಈಗ ಚಟ್ನಿ ಮಾಡೋಣ ರೀ.
ಹ್ಞೂ
ಫಸ್ಟ್ ಕಟ್ಕೋಬೇಕ್ರಿ ಅದನ್ನು.
ಮಟನ್ ಬಿರಿಯಾನಿ ಒಳಗೆ, ಚಿಕನ್ ಬಿರಿಯಾನಿ ಒಳಗೆ, ಎಗ್ ಬಿರಿಯಾನಿ ಒಳಗೆ ಹಿಂಗೆ ಮೊಸರು ಚಟ್ನಿ ಇತ್ತು ಅಂತ ಹೇಳಿದ್ರೆ ತಿನ್ನಾಕ ಟೇಸ್ಟ್ ಐತಲ್ಲ, ದುಪ್ಪಟ್ಟು ಆಕೈತಿ.
ಹ್ಞೂ ಹ್ಞೂ ಮತ್ತು ಸಾರು ಗೀರು ಹೊಂದಂಗಿಲ್ಲ ರೀ ಅದ್ರಾಗ.
ಇಲ್ಲ, ಈಗ ಚಟ್ನಿಗೆ ಹಾಕುವಂಥ ಇದು ಇದು ಉಳ್ಳಾಗಡ್ಡಿ, ಕೊತ್ತಂಬರಿ,
ಹ್ಞೂ ಸಾನಿಯಾ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇದ್ರೊಳಗೆ. ಹ್ಞೂ ಬಿಡ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಮತ್ತೆ ಕಟೀರಿ.
ಹ್ಞೂ ಈಗ ತಡ್ರಿ, ಇವನ್ನ ಹಾಕಿಬಿಡೋಣ ರೀ.
ಕಟಿಂಗಲ್ಲ ಮತ್ತೆ ಈಗ
ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ.
ಚಟ್ನಿ ರೆಡಿ.
ಹ್ಞೂ
ಚಟ್ನಿ ಮಾಡೋಕೆ ಲೇಟ್ ಆಗಂಗಿಲ್ಲ,
ಹ್ಞೂ ಹ್ಞೂ
ಫಟ್ ಫಟ್ ಮಾಡ್ಬೋದು ಹಂಗೆ.
ಇದಕ್ಕೆ ಮತ್ತೆ ಬೇಕಂದ್ರೆ ಭಾಳ ಚಟ್ನಿ ಬೇಕಂದ್ರೆ ಪುಟಾಣಿ ಹಿಟ್ಟು ಹಾಕ್ಕೊಂಡು ಇದ್ರೊಳಗೆ ಇದನ್ನು ಮಾಡಿದ್ರೆ ನಡಿತೈತಿ.
ಹ್ಞೂ ಇಲ್ಲ, ಆಲ್ಮೋಸ್ಟ್ ಸರಿ ಆಗಂಗಿಲ್ಲ.
ಪುಟಾಣಿ ಹಿಟ್ಟು ಅದಿಲ್ಲ ರೀ, ಇಷ್ಟ ಮಸ್ತ್ ಐತಿ, ಗಟ್ಟಿ ಹಂಗೆ ಹಿಂಗೆ ಇರ್ಬೇಕು.
ಇದು ಬೆಸ್ಟ್ ಇದೆ,
ಪುಟಾಣಿ ಹಿಟ್ಟು ಹಾಕಿದೆ, ಮೈದಾ ಹಿಟ್ಟು ಹಾಕಿದೆ, ಮತ್ತೆ ಇದಕ್ಕೆ ಚಪಾತಿ.
ಇಷ್ಟ ಕರೆಕ್ಟ್ ಐತೆ ಅದಿಲ್ಲ ರೀ.
ಇದು ಬೆಸ್ಟ್ ಇದೆ. Is well ನೋಡ್ರಿ, ಇವತ್ತು ನಮ್ಮ ಮನೆಯೊಳಗೆ ಏಳು ಗಂಟೆ ಹತ್ತು ನಿಮಿಷಕ್ಕೆ ಅಂತ ಹೇಳಿದರೆ ಪೂರಾ ಎಗ್ ಬಿರಿಯಾನಿಯಾಗಿ ರೆಡಿ ಆಗೈತಿ.
ಈಗ ನೋಡ್ರಿ, ನಾವು ನಮ್ಮ ದಾದಿ ಮನಿಗೆ ಹೊಂಟೇವಿ. ಮಮ್ಮಿ ರೆಡಿ ಆದಿ ನೀನ?
ಹ್ಞೂ ಹಾಂ, ರೆಡಿ ಆತಮ್ಮನ, ಹೋಗೋಣ್ರಿ.
ಹ್ಞೂ ನೋಡೋಣ.
ತೊಗೊಂಡ್ರ ಅವನ್ನೆಲ್ಲ?
ಹ್ಞೂ
ನಡ್ರಿ ಹೋಗೋಣ. ಅಲ್ಲಿಟ್ಟು ಬಂದ್ಬಿಟ್ರೆ ಸೇಫ್ಟಿ ಇರ್ತಾವೆ, ಇಲ್ಲಾರ ಮುದ್ದು ಮುದ್ದೆ ಆಗ್ಬಿಡ್ತಾವೆ, ಮತ್ತು ಹೊಡಿತಾವು, ಕಾಲು ಕಾಲು ಹಾಕೋ.
ಹೌದು.
ಇಲ್ಲಿ ಜಾಗ ಇಲ್ಲ ಏನಿಲ್ಲ.
ಹ್ಞೂ
ಮಮ್ಮಿ, ಮೊನ್ನೆ
ಅಲ್ಲಿ ನಿಮ್ಮ ಮ್ಯಾಜಕ್ ಸಾಮಾನಾಗ ಇಟ್ಟು ಬರಾನ್ರಿ.
ಹ್ಞೂ
ತಮ್ಮಂದಿದ್ವಿಲ್ಲ ನಾವು, ಮೊನ್ನೆ ತಮ್ಮಂದಿದ್ವಿಲ್ಲ
ಏನು?
ತೊಗೊಂಬಂದಿದ್ವಿ.
ಅದು ಇದು ಇದು ಮತ್ತೆ
ಹ್ಞೂ ತೊಂಬಂದೆ ಕರುತ್ತಮ್ಮನ, ಅದು ಇಲ್ಲಿಡಾಕ ಜಾಗ ಇಲ್ಲ.
ಹೌದಲ್ಲ, ನಮ್ಮ ಮನಿನೂ ಸಣ್ಣದೈತಿ.
ಹ್ಞೂ
ನಾವು ಮನಿ ಕಟ್ಟ ನಾವು ಮನಿ ಕಟ್ಸ್ತೇವಲ್ಲ ಪಾಪ, ಅವಾಗೆಲ್ಲ ತಮ್ಮಂದ ಟಿಜೋರಿ ಮತ್ತು ಎಲ್ಲ ಎಲ್ಲ ತಮ್ಮಂದು ಇಟ್ಕೊಳ್ಳೋಣಂತ.
ಹಾಂ ಹ್ಞೂ
ನಮ್ಮ ದೊಡ್ಡ ಮನಿ, ಮುಖೇಶ್ ಅಂಬಾನಿ ಅವ್ರ ಮನಿ ಐತಲ್ಲ, ಆದ್ಮೇಲೆ ಒಂದು ಮನಿ, ಒಂದು ದೊಡ್ಡ ಮನಿ ಐತಲ್ಲ, ಒಂದು ಒಂದು ಟಿಜೋರಿಗೆ ಇಡೋಣಂತ.
ಹಾಂ
ಒಂದು ಟಿಜೋರಿಗೆ ಒಂದು ರೂಮ, ನಮಗೊಂದು ರೂಮ,
ಹ್ಞೂ ಎಲ್ಲದಕ್ಕೂ ಒಂದೊಂದು ರೂಮ್ ಮಾಡೋಣ ತಗ.
ಅಲ್ಲ, ತಮ್ಮನ್ನ ಕನಸು ಹಗರಬರ ಇಲ್ಲ,
ಟೇಬಲಿಗೆ ಒಂದು ರೂಮ.
ಹ್ಞೂ ಹಾಂ, ಹೌದೌದು.
ಮುಖೇಶ್ ಅಂಬಾನಿ ಲೆವೆಲ್ ಐತಿ ಕನಸು. ಹೌದು ತಮ್ಮನ್ನ, ಕನಸು ಕಂಡ್ರೆ ಹಂಗೆ ಕಾಣ್ಬೇಕು. ಬಾ.
ಅಯ್ಯೋ, ಏನು ಕೂದ್ಲ
ಕಟಿಂಗ್ ಮಾಡಿಸ್ಕೊಂಡೆ ದಾದಿ.
ಯಾರು ಮಾಡಿಸ್ಕ ಅಂದ್ರೆ ನಿನ್ಗ?
ನಮ್ಮಪ್ಪ.
ಯಾಕ ನಿಮ್ಮಬ್ಬ ಹೊಡ್ತ್ಬೇಕಂತನ? ಆ ಯಾಕೆ ಮಾಡಿಸ್ಕೊಂಡಿ ಕಟಿಂಗ್?
ಮತ್ ಸ್ವಲ್ಪ ವಿಡಿಯೋದಾಗ ಚಲೋ ಕಾಣಿ ಅಂತಂದು ಮಾಡಿಸ್ಕೊಂಡೆ.
ಏ ಕೂದ್ಲು ಉದ್ದಿದ್ರ ಚಂದ ಕಾಣ್ತಿದ್ದಿ,
ಹೋಗ ದಾದಿ, ಕೂದ್ಲನ ಬರುವಲ್ತಿಲ್ ನನ್ನ ಇಷ್ಟ ಇಷ್ಟ.
ಬರ್ತಾ ಬರ್ತಿದ್ವು. ಯಾಕೆ ಮಾಡಿಸ್ಕೊಳಕ್ ಹೋಗಿದ್ದಿ? ಇನ್ನೊಮ್ಮೆ ಮಾಡಿಸ್ಕೋಬೇಡ, ಇದು ಮಾಡಿಸ್ಕೊಂಡಿದ್ ನೋಡು, ಇಲ್ಲಾಂದ್ರೆ ಹೊಡೆದ ಬಿಡ್ತಾನೆ ನಾನು.
ಈಗ ಮೋಟ್ ಬೇಡ ಬೇಡ.
ಹಾ, ಮಾಡಿಸ್ಕೊಳಕ್ ಹೋಗ್ಬೇಡ ಇನ್ನೊಮ್ಮೆಟ. ಏನ ಮಾಡಿಸ್ಕೊಂಡಿ ಅಂದ್ರೆ ನೋಡು ಮತ್ತ ಹಿಂಗ ಇಕ್ಕರ್ಸ್ತಾನ ನಿನಗ.
ಇಲ್ರಿ, ಅಮ್ಮ ಕೆಮ್ಮಿಲ್ರಲ್ಲ, ಅದಕ್ಕೆ ನೀರು ಕುಡಿದು ಅನ್ನಕತ್ತಾರ.
ಆ ಆ ಯಾಕೆ ಮಾಡಿಸಿದ್ರೆ ಬೇಕಿಗೆ?
ಅವ್ರಪ್ಪಗ ಹಾಕಿ ಬಿಟ್ಟದಮ್ಮ, ನಾ ಹೇಳಿದ್ರಿ ಕೇಳಿಲ್ರಿ.
ಯಾಕ?
ಅವ್ರಪ್ಪ ಆಕಿ ಅದಕ್ಕೆ ಅದ ನೋಡ್ರಿ, ಅವ್ರಿಬ್ರಿಗೆ ಹೇಳ್ರಿ ನೀವ. ನಾ ಹೇಳಿದೆ ಹೇಳಿದೆ ದಾದಿಮ ಬೈತಾರ್ಲೆ ಬ್ಯಾಡ ಬ್ಯಾಡ ಅಂದ್ರ.
ಆಕಿ ಜಗಳ ಮಾಡಾಕತ್ಲೆ.
ಹಾ, ಯಾಕೆ ಜಗಳ ಮಾಡ್ತಾಳೆ ಈಕಿ? ಕಟಿಂಗ್ ಮಾಡ್ಸಂತ ಹೇಳಿ.
ಅದ್ರ ತಮ್ಮನ್ನ ತಮ್ಮನ್ನ ಜಗಳ ಮಾಡಿದ ನನ್ನ ಜೋಡಿ
ಹಾ
ಹ್ಮ್ ಹ್ಮ್
ಕಟಿಂಗ್ ಮಾಡ್ಸ್ಬೇಕ ಮಾಡಿಸ್ಬೇಕಂತ ಹೇಳಿ. ಆ ತಡಿ ಬಾ, ನೀನು ಜಗಳ ಮಾಡೋದು ಭಾಳ ವರ್ಷ ಆಯ್ತು, ಮಾಡಿಸ್ಬಿಡ್ತೀನಿ ಅಂತೇಳಿ ನಾ ಬಂದಿಲ್ಲ, ನಿನ್ನ ಕಳ್ಸಿದ್ದೆ ನಾನು.
ಹಾ ಚಲೋ ಮಾಡಿದ್ ಬಿಡು. ಇನ್ನೊಮ್ಮೆ ಮಾಡಿಸ್ಕೊಂಡ್ರ ಅಂದ್ರ ನೋಡು ಇಕ್ಕರ್ಸ್ತಾನಿ. ಅಯ್ಯ ವಾದಿ ಬಾ.
ಹೇ ದಾದಿ,
ತಳಗೆ ಹೋಗಿ ಅಮ್ಮಗೆ ಭೇಟಿಯಾಗಿ ಮನೆ ಮಠ ಬರ್ಬೇಕಂತ ಹೇಳಿದ್ರೆ ಮಿನಿಮಮ್ ಎರಡು ತಾಸು ಬೇಕು.
ರಗಡ್ ರಗಡ್ ಆಕತ್. ಹೌದ್ರಿ, ನಾ ಹೋಗಿದ್ದೆ ಇಲ್ಲಿ ನಿಂತ್ರ ಎಂಟು ಗಂಟೆಗೆ ಹೋಗಿವಿ.
ಹ್ಞೂ
ಮತ್ತು ರೀ ಅಲ್ಲಿ ಹೋದ್ವಿ, ಮೀನಾ ಕೊಟ್ರ ಅಮ್ಮ, ಚಲೋ ತಗೋರಿ ಫ ತಾಜಾ ಅದಾವ ಅಂಥೇಳಿ ತೊಗೊಂಬಂದ್ವಿ ಮೀನಾ.
ಹ್ಞೂ
ಈಗ ತೊಳಿಬೇಕು ನೋಡ್ರಿ.
ಮತ್ತು ತೊಳಿಬೇಕು, ಅದಕ್ಕೆ ಮಸಾಲೆ ಗಿಸಾಲೆ ಎಲ್ಲ ಹಚ್ಚಿಡ್ಬೇಕು ಅದು ಈಗ ಹಂಗೆ ಇಟ್ರನಕ ಅವು.
ಹ್ಞೂ ಹಂಗೆ ಇಟ್ರೆ ವಾಸನೆ ಬರ್ತಾವೆ ಫ್ರಿಜ್ ಒಳಗೆ.
ಹ್ಞೂ ಹ್ಞೂ
ಮಸಾಲೆ ಎಲ್ಲ ಹಚ್ಚಿಟ್ವು ಅಂದ್ರೆ ಟೇಸ್ಟ್ ಆಕವ್ರಿ ಇನ್ನು.
ಇನ್ನು ಮಸ್ತ್ ಕರಿಬೋದು ಅವನ್ನ. ಹ್ಞೂ ಈಗೇನು ಮಾಡ್ತೀವಿ, ವಾಶ್ ಮಾಡ್ತೀವಿ ಹಂಗಂದ್ರೆ?
ಮತ್ತು ಹುಣ್ಸೆ ಹುಣ್ಸೆಹಣ್ಣು ಇದ್ದದಲ್ಲ, ಮತ್ತು ಹುಣ್ಸೆಹಣ್ಣು ತೊಗೊಂಬಂದ್ವು ಅಲ್ಲ.
ಹ್ಞೂ
ಇಲ್ಲ ಇರ್ರಿ, ನೋಡ್ಕೊಂತ ಒಂದಿಟ್ಟು ಬುಟ್ಟಿ ತರ್ತೀನಿ.
ಹ್ಞೂ ತುಂಬ ಊಟಕ್ಕೆ ಟೈಮ್ ಭಾಳ ಆತೆ.
ಹ್ಞೂ
ಏ ತಮ್ಮನ್ನ, ಸಾನಿಯಾ ಬರ್ರಿ.
ಬರ್ರಿ.
ನಾವು ಪಪ್ಪ
ನೀವು ಊಟ ಮಾಡಂಗಿಲ್ಲ ಹಂಗಂದ್ರೆ?
ಊಟ ಮಾಡ್ತೀವಿ.
ಊಟ ಮಾಡಿ ಓದ್ಕೊಂಡ್ ಬರ್ರಿ.
ನೋಡ್ರಿ, ಹೊರಗೆ ಮಸ್ತ್ ಗಾಳಿ ಐತಿ. ಈ ಗಾಳಿ ಒಳಗೆ, ಈ ತಂಪು ವಾತಾವರಣ ಒಳಗೆ ಹೊರಕ್ಕಂತೂ ಊಟ ಮಾಡೋ ಮಜಾ ಐತಲ್ರಿ, ಮಸ್ತ್ ಇರ್ತೈತಿ.
ಪಪ್ಪ, ನಾ ಒಂದ್ ವಿಷಯ ಹೇಳ್ಬೇಕು ಪಪ್ಪ ನಿನಗ.
ಇಲ್ಲಿ ಮುಂದೆ ಬಂದು ಹೇಳ್ಬಾ ನೀನು ಏನಿದ್ರು.
ಇವತ್ತಿಲ್ಲೇ ಟೆಂಟ್ ಕಟ್ಟೋಣ.
ಟೆಂಟ್ ಟೆಂಟ್ ಬ್ಯಾಡಿ ಇವತ್ತಿಲ್ಲಿ.
ಹಾ ಪಪ್ಪ, ಇವತ್ತು ಜಳ ಐತಿ ಕಟ್ಕೊಂತ ಪ್ಲೀಸ್.
ಏನೈತಿ?
ಜಳ ಐತಿ ಕಟ್ಕೊಂತ.
ಜಳ ಐತಿ. ಫಸ್ಟ್ ಊಟ ಮಾಡೋಣ, ಅದ್ರ ಬಗ್ಗೆ ಆಮೇಲೆ ವಿಚಾರ ಮಾಡೋಣಂತೆ.
ಹಾ ಮಮ್ಮಿ, ಕಟ್ಟೋಣ ಬೇ.
ಹ್ಞೂ, ಫಸ್ಟ್ ಊಟ ಮಾಡೋಣ ಬರ್ರಿ.
ಹಾಕೊಡ ಫಟ್ ಫಟ್.
ಹ್ಞೂ ರೀ.
ಏ ಸಾನಿಯಾ ತಮ್ಮನ್ನ ಬರ್ರಿ ಲಘು ಲಘು.
ಹಾ ಪಪ್ಪ, ಅದೊಂದು ಮೆಸೇಜ್ ಬರತ್ತಡಿ.
ಹೊರಗೆ ಗಾಳಿ ಮಸತ್ತಲ್ಲ,
ಮಸ್ತ್ ಐತ್ರಿ ಗಾಳಿ. ಈಗ ಎರಡು ದಿನ ಆತು, ಯಾಕೆ ಜಳನ ಐತ್ರಿ.
ಜಳನೂ ಐತಿ. ಆಮ್ಯಾಗ ಈಗ ಮಳೆ ಕ್ಲೈಮೇಟು ಕಡಿಮೆ ಆಗೈತಿ.
ಹೌದು,
ಕಮ್ಮಿ ಆತಲ್ಲ ಮಳಿಗೆ ಹಂಗಂದ್ರೆ?
ಏನೈತೇನ್ರಿಪ್ಪ ಗೊತ್ತಿಲ್ಲ ರೀ.
ಹ್ಮ್ ಈಗ ಮತ್ತೆ ನಂಗೆ ಬ್ಯಾಸ್ಗಿ ಸೂಟಿ ಕೊಡ್ತಾರ.
ಅಂದ್ರೆ ಬ್ಯಾಸ್ಗೆ ಬಂತೇನೆ?
ಬ್ಯಾಸ್ಗೆ ಸೂಟಿ ಅಲ್ಲಿದೆ, ದಸರಾ ಸೂಟಿ ಇದೆ.
ಸಾನ್ಯಾಗೇನು ಗೊತ್ತಾರಂಗಿಲ್ಲ ಹೋಗ.
ಬ್ಯಾಸ್ಗೆ ಸೂಟಿ ಮಾರ್ಚ್ ಆದ್ಮ್ಯಾಗ ಕೊಡ್ತಾರ.
ಅಕ್ಕಿ ಅದಕ್ಕ ಅಕ್ಕಿ ಹುಚ್ಚ ಬೇರೆ ಆಗ್ಯಾಳ.
ಓ, ನಾನ ಚೆಕ್ ಮಾಡತ್ತಿದ್ದೆ ನಿಮ್ಗೆ ಗೊತ್ತೈತಿಲ್ಲ ಅಂತ ಹೇಳಿ.
ಹ್ಞೂ ತಗೋ.